ನನ್ನ ಮತಕ್ಷೇತ್ರದಲ್ಲಿ ಅಂಬಾದೇವಿ ದೇವಸ್ಥಾನ ನಾನ್ನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ಪವಿತ್ರವಾದ
ಬಟನ್ ಹಾಕ್ರಿ, ಬಟನ್ ಹಾಕ್ರಿ, ಬಟನ್ ಹಾಕೊಡ್ರಿ.
ಬಟನ್ ಹಾಕಿ ಪವಿತ್ರವಾದ ಸ್ಥಳ. ಸುಮಾರು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕ ಮೂರು ನಾಲ್ಕು ರಾಜ್ಯಗಳ ಭಕ್ತರ ಆ ದೇವಸ್ಥಾನಕ್ಕೆ ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಏಳೆಂಟು ಲಕ್ಷ ಜನ ಸೇರ್ತಾರೆ. ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯೂ ಕೂಡ ಇದೆ. ಅದರ ಜೊತೆಗೆ ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನನೂ ಸೇರ್ತಾರೆ. ಈ ತಾಣವನ್ನು ಪ್ರವಾಸಿ ತಾಣವನ್ನಾಗಿ ಘೋಷಣೆ ಮಾಡಬೇಕು ಅಂತ ಒಂದು ಮಾನ್ಯ ಮಂತ್ರಿಗಳಲ್ಲಿ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೆ. ಆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ದಯವಿಟ್ಟು ಅದರ ಜೊತೆಗೆ ಇನ್ನೊಂದು ವಿಚಾರ, ಈ ಒಂದು ದೇವಸ್ಥಾನ ಪ್ರಸಾದ್ ಟೂ ಸ್ಕೀಮ್ನಲ್ಲಿ ಕೂಡ ಅದಕ್ಕೆ ಒಂದು ಅನು ಈಗಾಗಲೇ ಡಿ ಪಿ ಆರ್ ಅನ್ನು ತಯಾರು ಮಾಡಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸಿಕೊಡಲಾಗಿದೆ. ಅದರ ಬಗ್ಗೆ ಕೂಡ ಸ್ಪಷ್ಟ ಒಂದು ಉತ್ತರವನ್ನು ಅವರಿಂದ ನಾನು ಬಯಸ್ತಾ ಇದ್ದೇನೆ.
ತಡ್ರಿ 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 ಸೆಕ್ರೆಟರಿ. ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಹಂಪನಗೌಡ ಬಾದರ್ಲಿ ಅವರು ಕೆಲವು ಹೆಚ್ಚಿನ ಮಾಹಿತಿಯನ್ನು ಒದಗಿಸಿದ್ದಾರೆ. ಅವರೇನು ಮೂಲ ಪ್ರಶ್ನೆ ಕೇಳಿದ್ರು, ಆ ಪ್ರಶ್ನೆಗೆ ಶ್ರೀ ಅಂಬಾ ಮಠವನ್ನು ಪ್ರವಾಸೋದ್ಯಮ ಇಲಾಖೆಯಿಂದ ಪ್ರವಾಸಿ ತಾಣವನ್ನಾಗಿ ಮಾಡೋದರ ಬಗ್ಗೆ ಈಗಾಗಲೇ ನಾವು ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಇಸ್ವಿಯ ಏನು ಪ್ರವಾಸೋದ್ಯಮ ನೀತಿ ಇದೆ, ಆ ನೀತಿಯನ್ನು ಈಗಾಗಲೇ ಪ್ರಕಟ ಮಾಡಿದ್ದೇವೆ. ಅದರಲ್ಲಿ ಈ ಅಂಬಾ ಮಠ ಇರೋದನ್ನು ನಿಮಗೆ ಹೇಳಿದ್ದೇವೆ.
ಸೇರಿ
ಆ ನಮ್ಮ ಆದೇಶದ ಸುಮಾರು ಎಪ್ಪತ್ತು ಪೇಜ್ಗಳ ಪಟ್ಟಿಯನ್ನು ಸಹಿತ ತಮಗೆ ಕೊಟ್ಟಿದ್ದೇನೆ. ಇದು ಒಂದು. ಎರಡನೇದು ಅಧ್ಯಕ್ಷರೇ, ನಾವು ಸಿನ್ನೂರಿನೊಳಗನ ನಿಮ್ಮ ಹಳೆ ಪಾಲಿಸಿಯೊಳಗೆ ಮೂರು ಸ್ಥಳಗಳಿದ್ದು, ಈಗ ಇಲ್ಲ ಸಿನ್ನೂರೊಳಗೆ ಸಿನ್ನೂರು ತಾಲೂಕಿನೊಳಗೆ ಯಾವುದೇ ಸ್ಥಳಗಳಿರಲಿಲ್ಲ.
ಪ್ರಸಾದ್ ಟೂ.
ಈಗ ಮೂರು ಸ್ಥಳಗಳನ್ನು ಪ್ರವಾಸಿ ತಾಣ ಮಾಡ್ತಾ ಇದ್ದೀವಿ. ರಾಯಚೂರು ಜಿಲ್ಲೆಯೊಳಗೆ ಎಂಟು ತಾಣಗಳನ್ನು ಇದು ಇಪ್ಪತ್ತು ಇಪ್ಪತ್ತೈದನೇ ಪಾಲಿಸಿಯೊಳಗೆ ಅವು ಮೂವತ್ತೊಂಬತ್ತು ತಾಣಗಳನ್ನು ನಾವು ಈಗಾಗಲೇ ಮಾಡೋದಕ್ಕೆ ನಿರ್ಣಯಿಸಿ ಈಗಾಗಲೇ ಪ್ರಕಟ ಮಾಡಿದ್ದೇವೆ. ಕಲ್ಯಾಣ ಕರ್ನಾಟಕದಲ್ಲಿ ನೂರ ಹದಿನೈದು ಇದ್ದಿದ್ದನ್ನು ಎರಡುನೂರ ಹದಿನಾಲ್ಕು ಪ್ರವಾಸಿ ತಾಣಗಳನ್ನು ಮಾಡ್ತಾ ಇದ್ದೀವಿ. ತಾವು ವಿಶೇಷವಾಗಿ ಪ್ರಸಾದ್ ಸ್ಕೀಮ್ನೊಳಗೆ ಈ ಅಂಬಾಮಠದ ಅಭಿವೃದ್ಧಿ ಮಾಡೋದ್ರ ಸಲುವಾಗಿ ವಿಶೇಷ ಆಸಕ್ತಿ ವಹಿಸಿದ್ದೀರಿ. ಡಿ ಪಿ ಆರ್ ಮಾಡೋದ್ರೊಳಗೂ ಸಹಿತ ತಾವು ಆಸಕ್ತಿ ವಹಿಸಿ, ಆದರೆ ಅದು ಇಲ್ಲಿವರೆಗೆ ಬೆಂಗಳೂರು ನಮ್ಮ ನಿರ್ದೇಶಕರ ಕೈಗೆ ಬಂದು ತಲುಪಿಲ್ಲ. ನಾನು ನಮ್ಮ ಆಪ್ತ ಕಾರ್ಯದರ್ಶಿಗೆ ಈಗಾಗಲೇ ಹೇಳಿ ನಿಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಮಾತನಾಡಿ ಆ ಡಿ ಪಿ ಆರ್ ಬೇಗ ಬರೋದಕ್ಕೆ ವ್ಯವಸ್ಥೆಯನ್ನು ಮಾಡಿಸ್ತಾ ಇದ್ದೇವೆ. ತಾವು ಅಪೇಕ್ಷೆ ಪಟ್ಟ ಹಾಗೆ ಪ್ರಸಾದ ಯೋಜನೆಯೊಳಗೆ ಈ ಒಂದು ಪ್ರಸ್ತಾವನೆಯನ್ನು ನಾವು ಕಳಿಸಿಕೊಡ್ತೀವಿ.
ಮ- ಮಾನ್ಯ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ವಿಚ.
ಓಕೆ.